ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತು ಕಸ್ಟಮರು ನಮಗೆ ಈ ಥರ ನೆಕ್ ಡಿಸೈನ್ ಬೇಕು ಅಂತ ತೋರಿಸಿದ್ರು. ನೋಡಿ, ನಾನು ಲೈನಿಂಗ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಲೈನಿಂಗ್ ಬಂದು ಹದಿನೈದು, ಎದೆ ಸುತ್ತಳತೆ ಬಂದು ಹತ್ತು, ಶೋಲ್ಡರ್ ಬಂದು ಮೂರು, ನೆಕ್ ವಿಡ್ತ್ ಬಂದು ಎರಡೂವರೆ. ನಾನು ಇವಾಗ ಅದಕ್ಕೆ ರೌಂಡ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗ್ರೀನ್ ಕಲರು ಸಹ ಬ್ಲೌಸ್ ಇದು. ಯೆಲ್ಲೋ ಕಲರು, ಯೆಲ್ಲೋ ಮೆಂತ್ಯ ಕಲರು ಸ್ಯಾರಿ ಇದು. ಅವರು ಈ ಥರ ನಮಗೆ ಡಿಸೈನ್ ಬೇಕು ಅಂತ ಹೇಳಿದರು. ನಾನು ಅದೇ ಥರ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ ಇವಾಗಿದು. ಇದು ಲ ಬ್ಲೌಸ್ ಪೀಸ್ನ ಉಲ್ಟಾ ಇಟ್ಕೊಂಡು ಲೈನಿಂಗ್ನ ಅದ್ರ ಮೇಲೆ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನಿದು. ಇದು ನಾರ್ಮಲ್ಲು ಕಟ್ಟಿಂಗ್ ಇದು, ಇದಕ್ಕೆ ಏನು ಬೋಟ್ ನೆಕ್ ಏನಿಲ್ಲ. ನಾರ್ಮಲ್ ನೆಕ್ ಡಿಸೈನಲ್ಲಿ ನಾನು ಡಿಸೈನ್ ಮಾಡಿದ್ದೀನಿ ನಾನು ಇವಾಗ. ಇದು ಲೈನಿಂಗ್ ಎಲ್ಲ ಬ್ಲೌಸ್ ಪೀಸ್ಗೆಲ್ಲ ಅಟ್ಯಾಚ್ ಮಾಡಿಕೊಂಡೆ ನಾನು. ಅಟ್ಯಾಚ್ ಮಾಡಿಕೊಂಡು ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಫ್ಲವರ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಫ್ಲವರ್ನ ಎರಡು ಫ್ಲವರ್ ಬರುತ್ತೆ, ಫ್ಲವರ್ ಒಳಗಡೆ ಫ್ಲವರ್ ಬರುತ್ತೆ. ಇದು ಸೀರೆ ಕಲರು, ಎರಡೂವರೆ ಇಂಚುದ್ದ ಎರಡೂವರೆ ಇಂಚ್ ಅಗಲ ಕಟ್ ಮಾಡ್ಕೊಳ್ತೀನಿ. ಸೀರೆ ಕಲರಲ್ಲಿ ಸೀರೆ ಸೀರೆ ಇದು. ಸೀರೆಯಲ್ಲಿ ಸ ಒಂದು ಕಾಲು ಮೀಟ್ರಿಗಿಂತ ಕಡಿಮೆ ಕಟ್ ಮಾಡಿ ಇಟ್ಕೊಳ್ತೀನಿ. ಅದು ನೆಕ್ಕು ಡಿಸೈನ್ ಮಾಡಬೇಕಿತ್ತು ಅದರ ಸೀರೆ ಬಟ್ಟೆಯಲ್ಲಿ, ಅದಕ್ಕೆ ನಾನು ಈ ಪೀಸ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ ನೋಡಿ. ಇದು ತುಂಬ ಈಸಿ ಇದೆ. ಏನಂದರೆ ಈ ಫ್ಲವರ್ಗಳನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಾಡ್ಕೊಳ್ಳೋದಷ್ಟೇ ಇದು. ನೋಡಿ, ಫ್ಲವರ್ ಒಳಗಡೆ ಫ್ಲವರ್ ಬರುತ್ತೆ ಇದು. ಕಸ್ಟಮರು ನಮಗೆ ಇದೇ ಥರನೇ ಡಿಸೈನ್ ತೋರಿಸಿದ್ರು ಅವರು ಮಾಡಿಕೊಡಿ ಅಂತ. ನಾನು ಅದೇ ಥರನೇ ಮಾಡಿದ್ದೀನಿ. ಗ್ರೀನಲ್ಲಿ ಗ್ರೀನ್ ಒಳಗಡೆ ಫ್ಲವರ್ ಹೋಗುತ್ತೆ, ಅದ್ರ ಮೇಲುಗಡೆ ಮೆಂತ್ಯ ಕಲರದು ಸೀರೆ ಕಲರ್ ಬಟ್ಟೆ ಮೇಲುಗಡೆ ಬರುತ್ತೆ. ಇದು ಡಬಲ್ ಕಲರ್ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಕಲರ್ಸ್ ಇದು. ಗ್ರೀನ್ ಕಲರು ಬ್ಲೌಸ್ ಪೀಸು, ಮೆಂತ್ಯ ಕಲರು ಸ್ಯಾರಿ ಇದು. ಅವರು ಫಾಲೋ ಜಿಗ್ಜಾಗ್ ಎಲ್ಲ ನಮಗೆ ಕೊಟ್ಟಿದ್ದರು ನೋಡಿ. ಇವಾಗ ಫ್ಲವರ್ ಎಲ್ಲ ರೆಡಿ ಆಯ್ತಿದು. ಫ್ಲವರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಫ್ಲವರ್ ಮಾಡಿದ್ದೀನಿ ಅಂತ ನೋಡಿ. ಯಾರು ಬೇಕಾದ್ರೂ ಮಾಡ್ಬೋದು ಇದು. ಏನಂದರೆ ಫ್ಲವರ್ಗಳು ಫಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ನೆಕ್ ಡಿಸೈನ್ ಆಗುತ್ತೆ ಇದು. ತುಂಬ ಚೆನ್ನಾಗಿದೆ ಇದು, ಯಾರು ಬೇಕಾದರೂ ಮಾಡ್ಬೋದು. ನನ್ನ ವೀಡಿಯೋ ನೋಡ್ತಾ ಇರೋರು ಒಂದ್ಸರಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ ನೋಡಿ. ನಾನು ಬ್ಯಾಕ್ ಬ್ಲೌಸ್ ಬ್ಯಾಕಿಗೆ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದೆ. ನಾನು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನದು. ನಾವು ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಒಂದು ಮೇಲೆ ಒಂದು ಕೆಳಗಡೆ ಹೋಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಇಂಚು ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೇ ಒಂದು ಒಂದು ಅಟ್ಯಾಚ್ ಮಾಡ್ತೀನಿ, ಒಂದು ಅರ್ಧ ಇಂಚು ಗ್ಯಾಪ್ ಕೊಡ್ತೀನಿ. ಆ ಥರ ಏನು ತುಂಬ ಪಕ್ಕ ಪಕ್ಕ ಏನು ಹಾಕಲ್ಲ, ಒಂದೊಂದು ಅರ್ಧ ಅರ್ಧ ಇಂಚು ಗ್ಯಾಪ್ ಕೊಟ್ಟು ಹಾಕ್ತೀನಿ. ಪಕ್ಕ ಪಕ್ಕ ಹಾಕಿದ್ರೆ ತುಂಬ ಹೆವಿ ಆಗಿಬಿಡುತ್ತೆ ತುಂಬ. ಇದು ಸ್ವಲ್ಪ ಒಂಚೂರು ಗ್ಯಾಪ್ ಬಿಟ್ಟಾಗ ಚೆನ್ನಾಗಿ ಕಾಣುತ್ತೆ ಇದು. ಹಾಂ, ಎಲ್ಲ ಅಟ್ಯಾಚಿಂಗ್ ಮಾಡ್ತಾಯಿದ್ದೀನಿ ಈಗ. ಎಲ್ಲ ಅಟ್ಯಾಚ್ ಆಯ್ತಿದು, ಒಂದು ಸ್ವಲ್ಪ ಇದೆ ಇದು.
ಗ್ರೀನ್ ಕಲರು ಬ್ಲೌಸಲ್ಲಿ ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ ನಾನು ಕಸ್ಟಮರು. ನೋಡಿ, ಈಗೆಲ್ಲ ಫುಲ್ಲು ರೆಡಿ ಆಗಿದೆ ಇದು. ನೋಡಿ, ಈ ಥರ ಬಂದಿದೆ ಇದು. ನಾನು ಗ್ರೀನ್ ಕಲರು ಸ್ಯಾರಿ ಬ್ಲೌಸ್ ಪೀಸನ್ನೇ ಸ್ವಲ್ಪ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತೀನಿ. ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಎಲ್ಲನೂ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಅದು ಅಟ್ಯಾಚ್ ಮಾಡಬೇಕು ಡಿಸೈನ್ಗೆ ಅದು. ಅದಕ್ಕೆ ನೋಡಿ, ಇವಾಗೆಲ್ಲ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಅಟ್ಯಾಚಿಂಗ್ ಮೇಲೇ ಕ ಕ್ರಾಸ್ ಪೀಸ್ನ ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ, ಯಾಕಂದರೆ ಆ ಕಚ್ಚೆ ಕಾಣಬಾರ್ದು. ಅವರು ಡಿಸೈನಲ್ಲೂ ಹಂಗೆ ತೋರಿಸಿದ್ರು ಇದು, ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಏನು ಮಾಡ್ತಾರೆ, ಇದ್ರ ಮೇಲೇ ಲೇಸ್ ಹಾಕ್ಬಿಡ್ತಾರೆ. ಆದರೆ ಅದು ಫಿನಿಶಿಂಗು ಚೆನ್ನಾಗಿ ಬರಲ್ಲ ಅದು. ಯಾಕಂದರೆ ಲೇಸ್ ಅದ್ರ ಮೇಲೆ ಅಟ್ಯಾಚ್ ಮಾಡಿದಾಗ ಅದು ಇದು ಈ ಬ್ಲೌಸ್ ಪೀಸುಗಳು ದಾರ ಎಳೆ ಎಳೆ ಬಿಟ್ಕೊಬಿಡ್ತದೆ. ನೋಡಿ, ನಾನು ಈ ಥರ ಎಲ್ಲ ಕ್ರಾಸ್ ಪೀಸ್ ಅಟ್ಯಾಚ್ ಮಾಡಿಕೊಂಡು ಎರಡು ಸಲ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು ಅದನ್ನು. ಯಾಕಂದರೆ ಒಂದರಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೂ ಇನ್ನೊಂದು ಸ್ಟಿಚಿಂಗಲ್ಲಿ ಅದು ಫಿನಿಶ್ ಆಗುತ್ತೆ. ನೋಡಿ, ಇದ್ರ ಮೇಲೆ ನಾನು ಒಂದು ಕಿನಾರೆ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅದಾದಮೇಲೆ ಅದ್ರ ಪಕ್ಕದಲ್ಲೇ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ನಾನು ಆ ಬ್ಲೌಸ್ ಪೀಸು ಎಷ್ಟು ಕಟ್ ಮಾಡ್ಕೊಂಡಿದ್ನೋ ಅಷ್ಟು ಕ್ಲೀನಾಗಿ ಅಟ್ಯಾಚ್ ಮಾಡಿಕೊಂಡು ನೋಡಿ, ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂತಿದೆ ನೋಡಿ, ಈ ಥರ ಬಂದಿದೆ ಇದು. ತೋರಿಸ್ತಾ ಇದೆ ನೋಡಿ ಯಾವ ಥರ ಬಂದಿದೆ ಅಂತ. ಇವಾಗ ನಾನೊಂದು ಸ್ವಲ್ಪ ಬಟ್ಟೆ ಮಿಕ್ಕಿತ್ತು ಕ್ರಾಸ್ ಪೀಸ್ಗೆ, ಸ್ಯಾರಿ ಬಟ್ಟೆ, ಅದನ್ನೆಲ್ಲ ಕ್ರಾಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೆಕ್ಕಿಗೆ ಪೈಪಿಂಗ್ ಬರುತ್ತೆ ಇದು, ಅದಕ್ಕೆ ಎಲ್ಲ ಕ್ರಾಸಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಇದು ಸೀರೆ ಕಾಂಬಿನೇಷನಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಇಲ್ಲ ನಮಗೆ ಸೀರೆ ಕಾಂಬಿನೇಷನಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ಅಂದರೆ ಬ್ಲೌಸ್ ಪೀಸಲ್ಲೂ ಸಹ ಮಾಡ್ಕೊಳ್ಬೋದು. ಏನಂದರೆ ಬ್ಲೌಸ್ ಪೀಸು ಜಾಸ್ತಿ ಇರಬೇಕಷ್ಟೇ ಅದು. ಅಂದರೆ ಬ್ಲೌಸ್ ಪೀಸಲ್ಲೇ ಮಾಡಿಕೊಂಡ್ರೆ ಏನೂ ಎತ್ತಿ ಕಾಣಲ್ಲ. ಈ ಥರ ಸ್ಯಾರಿ ಪೀಸುಗಳಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅವರು. ನೋಡಿ, ಇವಾಗೆಲ್ಲನೂ ನಾನು ಕ್ರಾಸ್ ಪೀಸೆಲ್ಲ ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡ್ಕೊಂಡು ಒಂದು ಮುಕ್ಕಾಲು ಇಂಚಿಗೆ ನಾನು ಅದೊಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ನಾನು ನಾನು ಪೈಪಿಂಗ್ ಹೊಡಿಬೇಕಾದ್ರೆ ಎಲ್ಲನೂ ನಾನು ಫಸ್ಟ್ ಈ ಥರ ಹೊಲ್ಕೊಂಡ್ಬಿಟ್ಟು ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೆಲಸಗಳು ಬೇಗ ಆಗ್ತವೆ. ನೋಡಿ, ಇದು ನೆಕ್ ಎಲ್ಲನೂ ಫಿನಿಶಿಂಗ್ ಆಗ್ತದೆ. ಫ್ಲವರ್ ಅಟ್ಯಾಚ್ ಮಾಡಿದ್ವಿ. ಇವಾಗ ಪೈಪಿಂಗ್ ಹೊಡೆಯೋಕ್ಕೆ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಪೀಸನ್ನು ಇದನ್ನು. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊತೀನಿ ನಾನು ಇದಕ್ಕೆ. ಆಮೇಲೆ ಅದ್ರ ಮೇಲೆ ತಿರ್ಗಾ ಇನ್ನೊಂದು ಇನ್ನೊಂದು ಸರ್ತಿ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ಇದು ಬಟ್ಟೆ ಸ್ವಲ್ಪ ಅಲ್ಲಿ ದಪ್ಪ ಇತ್ತಲ್ವ, ಫ್ಲವರ್ ಹಾಕಿದ್ನಲ್ವ, ಅದು ಆ ಕಡೆ ಈ ಕಡೆ ಸ್ವಲ್ಪ ಹೋಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ, ಕ್ಲೀನಾಗಿ ಇನ್ನೊಂದು ಸರ್ತಿ ಸ್ಟಿಚಿಂಗ್ ಹಾಕ್ಕೊಂಡೆ. ನಮಗೆ ಪ ನಾನು ಇದಕ್ಕೇನು ಥ್ರೆಡ್ ಪೈಪಿಂಗ್ ಏನೂ ಹಾಕಿಲ್ಲ ಇದಕ್ಕೆ. ನನಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಪೈಪಿಂಗ್ ಹೊಡ್ಕೊಳ್ತಾ ಇದ್ದೀನಿ. ಸ್ಯಾರಿ ಕಲರ್ ಕಲರ್ ಸ್ಯಾರಿ ಸ್ಯಾರಿ ಕಲರಲ್ಲಿ ಪೈಪಿಂಗ್ ಹೊಡ್ಕೊಳ್ತಾ ಇದ್ದೀನಿ. ಇದು ಇದು ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ಫಿನಿಶಿಂಗ್ ಆದಮೇಲೆ ಫುಲ್ಲು ಈ ಥರ ಬರ್ತದೆ. ನಾನು ಇದು ಕೆಳಗಡೆ ಬ್ಲೌಸು ಬ್ಯಾಕಲ್ಲಿ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಲೈನಿಂಗು ಈ ಥರ ಡಿಸೈನಲ್ಲಿ ಮಾಡಿದಾಗ ಏನಾಗುತ್ತೆ, ನಾವು ಕೆಳಗಡೆ ಅಟ್ಯಾಚಿಂಗ್ ಮಾಡಿಕೊಂಡು ಮೇಲ್ಗಡೆ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಿಬಿಡ್ತೀನಿ ನಾನು, ಲೈನಿಂಗ್ ಪೀಸ್ ಅಟ್ಯಾಚ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಂಡ್ಬಿಡ್ತೀನಿ ನಾನು ಇವಾಗ ಇದನ್ನು. ನೋಡಿ, ಇದೆಲ್ಲ ಆಯಿತು. ಸ್ವಲ್ಪ ಕೆಲಸ ಇದೆ ಇದು. ಹಿಂದೆ ಇದು ಫೋಲ್ಡಿಂಗ್ ಮಾಡಿಬಿಟ್ಟು ಡಾಟ್ ಹಿಡಿದ್ರೆ ಇದು ನೆಕ್ಕು ಫುಲ್ಲು ಫಿನಿಶಿಂಗ್ ಆಗುತ್ತೆ. ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ, ಸಿಂಪಲ್ಲಾಗಿದೆ, ಹೆವಿ ಕಷ್ಟ ಏನೂ ಇಲ್ಲ ಇದು. ನೋಡಿ, ಡಾಟ್ ಇಟ್ಕೊಳ್ತಾ ಇದ್ದೀನಿ. ಯಾರು ಬೇಕಾದ್ರೂ ಮಾಡ್ಬೋದು. ಈ ನನ್ನ ವೀಡಿಯೋ ನೋಡ್ತಾ ಇರೋರು ಒಂದ್ಸಲ ಟ್ರೈ ಮಾಡಿ ನೋಡಿ ಇದು ಯಾವ ಥರ ಬಂದಿದೆ ಅಂತ. ನೋಡಿ, ಈ ಥರ ಬಂದಿದೆ ನೆಕ್ ಡಿಸೈನು. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.